Hi, good morning friends. ಬೆಳಗ್ಗೆ ಎದ್ದು ದೇವರ ದರ್ಶನ ಮಾಡ್ಕೊಂಡು ರೂಮ್ ಹತ್ರ ಬಂದೆ. ರೂಮೆಲ್ಲ ತುಂಬ ಗಲೀಜಾಗಿತ್ತಲ್ಲ, ಸೊ ಅದಕ್ಕೆ ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಹೇಳಿ ಇವಾಗ ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ನಾನು ಟೇಬಲ್ ಹತ್ರ ಬಂದೆ. ಸೊ ಟೇಬಲ್ ಹತ್ರ ಬಂದು ಟೇಬಲ್ ನೋಡಿದಾಗ ತುಂಬ ಗಲೀಜಾಗಿತ್ತಲ್ಲ, ಸೊ ಅದನ್ನೆಲ್ಲ ಎತ್ತಿಟ್ಟು ನೀಟಾಗಿ ಟೇಬಲೆಲ್ಲ ಕ್ಲೀನ್ ಮಾಡಬೇಕು. ಸೊ ಇವಾಗ ನೀಟಾಗಿ ಟೇಬಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಟೇಬಲ್ ಅದಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತೇಳಿ ಅಡುಗೆ ಮನೆ ಹತ್ರ ಬಂದೆ. ಸೊ ಈಗ ನೋಡಿ, ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆ, ಅಡುಗೆ ಮನೆ. ಆಮೇಲೆ ಗಾಡಿ ತಗೊಂಡು ತರಕಾರಿ ತಗೊಳೋಣ ಅಂತ ಹೇಳಿ ತರಕಾರಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಇವಾಗ. ಸೊ ಅದೇ ಥರ ತರಕಾರಿ ಮಾರ್ಕೆಟ್ಗೆ ಹೋದೆ. ತರಕಾರಿ ಮಾರ್ಕೆಟ್ಗೆ ಹೋಗಿ ನುಗ್ಗೆಕಾಯಿ ತೊಗೊಂಡು ನೋಡಿದ್ರೆ ಪೆಟ್ರೋಲ್ ಖಾಲಿಯಾಗಿತ್ತು. ಹಾಗೆ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿ ಮತ್ತೆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಗಾಡಿ ತೊಗೊಂಡು ಅಲ್ಲಿಂದ ನಮ್ಮ ಚಿರ್ಮುರಿ ಗಾಡಿ ಹೇಗೆ ಕ್ಲೀನ್ ಮಾಡಿದ್ದಾರೆ ಅಂತ ನೋಡೋಣ ಎಂದು ನಮ್ಮ ಚಿರ್ಮುರಿ ಗಾಡಿ ಹತ್ರ ಬಂದಿದ್ದೇನೆ.
Oh my God! Wow!
ಮತ್ತೆ ಚಿರ್ಮುರಿ ಅಂಗಡಿ ಹತ್ತಿಂದ ಗಾಡಿ ತಗೊಂಡು ಮತ್ತೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.